ಬಾಯಲ್ಲಿ ಕರಗುವಂತಹ ಹಲ್ವಾದಂತೆ ಮೃದುವಾಗಿರುವ ragi manni recipe ನಿಮಗೆ ತಂದಿದ್ದೇನೆ. ಮಣ್ಣಿಯನ್ನು ನೀವು ಗೋಧಿಯಲ್ಲಿ, ಅಕ್ಕಿಯಲ್ಲಿ ಮತ್ತು ರಾಗಿಯಲ್ಲಿ ಕೂಡ ಮಾಡ್ತಾರೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಚಿಕ್ಕ ಮಕ್ಕಳಿಗೂ ಹಿರಿಯರಿಗೂ ಕೂಡ ಇಷ್ಟ ಆಗುವಂಥ ಆರೋಗ್ಯಕರವಾದ ಟೇಸ್ಟಿಯಾದ ರೆಸಿಪಿ ಇದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. 1 ಕಪ್ ರಾಗಿಯನ್ನು ರಾತ್ರಿ ಇಡೀ ನೆನೆಸಿಡಬೇಕು. ಮತ್ತೆ ಈಗ ಮಿಕ್ಸರ್ ಜಾರಲ್ಲಿ ರಾಗಿಯನ್ನು ಹಾಕಿ ಇದಕ್ಕೆ 1 ಕಪ್ ನೀರು ಹಾಕಿದ್ದೇವೆ. ಪುನಃ ಸ್ವಲ್ಪ ನೀವು ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಆಮೇಲೆ ಒಂದು ಬಟ್ಟೆಯಲ್ಲಿ ಇದನ್ನು ಸ್ಟ್ರೈನ್ ಮಾಡಬೇಕು, ಅಥವಾ ಜರಡಿ ಇದ್ದರೆ, ಸಣ್ಣ ತೂತಿನ ಜರಡಿ ಇದ್ದರೆ ಅದರಲ್ಲಿ ಕೂಡ ಸ್ಟ್ರೈನ್ ಮಾಡ್ಕೊಳ್ಬೋದು. ನೋಡಿ, ಒಂದು ಟೈಮ್ ನೀವು ಈ ರೀತಿ ಹಾಲನ್ನು ತೆಗಿಬೇಕು, ರಾಗಿಯ ಹಾಲನ್ನು. ಈಗ ಎರಡನೇ ಬಾರಿ ಕೂಡ ರಾಗಿಯನ್ನು ಮಿಕ್ಸರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಪುನಃ ಬಟ್ಟೆಯಲ್ಲಿ ಅಥವಾ ಜರಡಿಯಲ್ಲಿ 1.5 ಕಪ್ ನೀರು ಹಾಕಿ ಸ್ಟ್ರೈನ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಹಾಲು ನಮಗೆ ಸಿಕ್ಕಿದೆ. ಈಗ 1 ಕಪ್ ತೆಂಗಿನಕಾಯನ್ನು ನಾವು ಈ ರೀತಿ ಮಿಕ್ಸರಲ್ಲಿ ಹಾಕಿ ಅದರ ಹಾಲನ್ನು ಕೂಡ ತೆಗಿಬೇಕು. ಸೊ ಇದಕ್ಕೆ ಕೂಡ ನಾವು 1 ಕಪ್ ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ, ಅಥವಾ ಬಟ್ಟೆಯಲ್ಲಿ ಹಾಲನ್ನು ಕೂಡ ತೆಗಿತೇವೆ. ಹೀಗೆ ಪುನಃ ಎರಡನೇ ಬಾರಿ ಕೂಡ ಪುನಃ ನೀರು ಹಾಕಿ ತೆಂಗಿನ ಹಾಲನ್ನು ತೆಗೆದುಕೊಳ್ಳಿ. ಈಗ ಮೊದಲಿಗೆ ಒಂದು ಪಾತ್ರೆಯಲ್ಲಿ, ಸೊ ನಾನಿಲ್ಲಿ ನಾನ್ ಸ್ಟಿಕ್ ದಪ್ಪ ತಳದ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ರಾಗಿ ಹಾಲನ್ನು ಹಾಕ್ತಿದ್ದೇನೆ. ನೋಡಿ, ಇಷ್ಟು ರಾಗಿ ಹಾಲಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಮತ್ತು ನಾವಿಲ್ಲಿ ಅರ್ಧ ಕಪ್ಪಿನಷ್ಟು ಬೆಲ್ಲ ಹಾಕಿ ಮತ್ತೆ 1/4 ಕಪ್ಪು ಬೆಲ್ಲ ಮತ್ತೆ ಹಾಕಿದ್ದೇವೆ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ತಿರುಗಿಸ್ತಾ ಇರಬೇಕು. ಈಗ ನಾವು ಏಲಕ್ಕಿ ಹುಡಿ ಕೂಡ ಹಾಕಿದ್ದೇವೆ. ಈಗ ನೀವು ಸಿಹಿ ಎಷ್ಟಿದೆ ಅಂತ ಚೆಕ್ ಮಾಡಿ. ನಾನಿಲ್ಲಿ ಕಡಿಮೆ ಇತ್ತು ಅಂತ ಬೆಲ್ಲ ಹಾಕಿದ್ದೇನೆ. ಯೂಶ್ವಲಿ 1 ಕಪ್ ರಾಗಿಗೆ 1 ಕಪ್ ಬೆಲ್ಲ ಹಾಕ್ತಾರೆ. 3 ಟೀ ಸ್ಪೂನ್ ತುಪ್ಪ ಹಾಕಿದ್ದೇನೆ. ಮತ್ತೆ ಎಷ್ಟು ಚೆನ್ನಾಗಿ ದಪ್ಪ ಆಗಿದೆ. ಸೊ ಇದನ್ನು ಕಂಟಿನ್ಯೂಸ್ ನೀವು ತಿರುಗಿಸ್ತಿರ್ಬೇಕು. ನೋಡಿ, ಈಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ 2 ಟೀ ಸ್ಪೂನ್ ತುಪ್ಪ ಹಾಕಿದ್ದೇನೆ. ನೋಡಿ, ಈ ರೀತಿ ಆಗುವಾಗ ನಾವು ಒಂದು ಪಾತ್ರೆಗೆ ತುಪ್ಪ ಸವರಿ ಮತ್ತು ಈ ರಾಗಿ ಮಣ್ಣಿಯನ್ನು ಇದಕ್ಕೆ ಹಾಕಿ ಇದನ್ನು ಗಾಳಿ ಅಡಿಯಲ್ಲಿ ಸ್ವಲ್ಪ ಹೊತ್ತು 2 ಗಂಟೆಗಳ ಕಾಲ ಸೆಟ್ ಆಗಲಿಕ್ಕೆ ಬಿಡಿ. ನೋಡಿ, ಇಷ್ಟು ದಪ್ಪಾಗಿ ಸೆಟ್ ಆಗಿದೆ. ಮತ್ತು ಇದನ್ನು ಚಾಕುವಿನಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕು. ಹಲ್ವಾ ಥರ ಸಾಫ್ಟಾಗಿ ಬಾಯಲ್ಲಿ ಕರಗುವಂತಹ ragi manni ಅಥವಾ halubai ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ.